ಪಟ್ಟಾಲಮ್ಮ ದೇವಸ್ಥಾನ.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಶಿವರಾತ್ರಿ ಹಬ್ಬ ಆಗಿರೋಂಥ ಮಾರನೇ ದಿನ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಆ, ಗೌರಿ ಹಬ್ಬ, ಯುಗಾದಿ ಹಬ್ಬ, ಮತ್ತೆ ಶಿವರಾತ್ರಿ ಹಬ್ಬ, ಈ ಥರ ಆ, ದೀಪಾವಳಿ ಇಂಥ ಸಮಯದಲ್ಲೇನೆ ಮನೆ ದೇವರಿಗೆ, ಕುಲ ದೇವರಿಗೆ ವಿಶೇಷ ಪೂಜೆಗಳು ನಡೆಯುವಂಥದ್ದು. ತುಂಬ ಜನ ಹಾಗೇನೆ ಇಂಥ ಸಮಯದಲ್ಲೇನೆ ಅವರು ಅವ್ರವ್ರ ಮನೆ ದೇವರುಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಮ್ಮನೆ ಕಡೆನೂ ಹಾಗೇನೆ ಶಿವರಾತ್ರಿ ಹಬ್ಬದಲ್ಲಿ ತುಂಬಾನೇ ವಿಶೇಷವಾಗಿರುತ್ತೆ. ಇನ್ನು ಬೇರೆ ಇನ್ ಯಾವುದೇ ಹಬ್ಬದ ಸಮಯದಲ್ಲಿ ನಮ್ಗೆ ಇಲ್ಲಿ ತನಕ ಬರೋದಕ್ಕೆ ಸಮಯ ಆಗೋದಿಲ್ಲ. ಹಾಗಾಗಿ ತಪ್ಪದೆ ವರ್ಷಕ್ಕೆ ಒಂದ್ಸಲ ಅಂತೂ ಇಲ್ಲಿಗೆ ಬಂದೇ ಬರ್ತೀವಿ.
Temple work M Kumar.
ನಮ್ಮ ಮನೆ ದೇವರು ಆನೆಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡೆಲ್ಲ ಹೊರಟ್ಬಿಟ್ಟಿದ್ದಾರೆ. ಬೆಳಿಗ್ಗೆ ಏಳುವರೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಹೊರಟೋಗ್ಬಿಡ್ತಾರೆ. ನೈಟೆಲ್ಲ ಇಲ್ಲಿ ಜಾಗರಣೆ ಎಲ್ಲ ಇರುತ್ತೆ. ಸದ್ಯ ಒಳಗಡೆ ಡೋರ್ ಕ್ಲೋಸ್ ಮಾಡಿಲ್ಲ, ಈಚೆ ಕಡೆ ಮಾತ್ರ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿಂದ ದೇವ್ರನ್ನ ನೋಡ್ಬೋದು.
ಇಲ್ಲಿ ರಾತ್ರಿ ಎಲ್ಲ ಜಾಗರಣೆ, ಭಜನೆ, ಪೂಜೆ ಎಲ್ಲ ಕೂಡ ಇರುತ್ತೆ. ನೈಟ್ ಎಲ್ಲ ಇಲ್ಲಿ ಜನ ಸೇರಿರ್ತಾರೆ. ಬೆಳಗ್ಗೆ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಬಂದ್ ಅಲ್ಲಿ ಇರೋವಂಥವ್ರಿಗೆ ಪ್ರಸಾದದ ವ್ಯವಸ್ಥೆ ಮಾಡಿರ್ತಾರೆ. ಎಲ್ರು ಕೂಡ ಪ್ರಸಾದನೂ ತಿಂದು, ಯಾಕಂದ್ರೆ ರಾ ಹಿಂದಿನ ದಿನ ಉಪವಾಸ ಇರ್ತಾರೆ, ನೈಟ್ ಎಲ್ಲ ಜಾಗರಣೆ ಇರ್ತಾರೆ. ಬೆಳಗ್ಗೆ ಪ್ರಸಾದ ಎಲ್ಲ ತಿಂದು ಕಿತ್ನಳ್ಳಿ ಹತ್ರ ಇರುವಂತ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗ್ತಾರೆ.
ನನ್ನ ಫೋನಲ್ಲಿ ಆಯ್ತಲ್ಲ.
ಅಲ್ಲಿ ಇವತ್ತು ಪೂಜೆ ಎಲ್ಲ ಇರುತ್ತೆ. ಹಾಗಾಗಿ ಇಲ್ಲಿರೋರೆಲ್ಲ ಅಲ್ಲಿ ಹೊರಟ್ಬಿಟ್ಟಿದ್ದಾರೆ. ನಾವು ಬರೋದೊಂದು ಸ್ವಲ್ಪ ಲೇಟ್ ಆಗೋಯ್ತು. ಆದ್ರೂ ಕೂಡ ದೇವ್ರ ದರ್ಶನ ಅಂತೂ ಸಿಕ್ತು. ಹೊರಗಡೆಯಿಂದ ಗ್ರಿಲ್ ಗೇಟ್ ಮಾತ್ರ ಹಾಕಿದ್ದಾರೆ ಸದ್ಯ, ಒಳಗಡೆ ಡೋರ್ ಕ್ಲೋಸ್ ಮಾಡಿರ್ಲಿಲ್ಲ. ಹೊರಗಡೆಯಿಂದಾನೇ ದೇವ್ರನ್ನ ನೋಡಿ, ಹೊರಗಡೆಯಿಂದಾನೇ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡೆ. ತುಂಬಾನೇ ಖುಷಿ ಅನ್ನಿಸ್ತು, ಸದ್ಯ ಇಷ್ಟು ಮಾತ್ರ ನಮ್ಗೆ ದರ್ಶನ ಭಾಗ್ಯ ಸಿಕ್ತಲ್ಲ ಅಂತ. ಹಾಗೆ ಇಲ್ಲಿ ನಾಗರಕಲ್ಗಳು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದಕ್ಕೂ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇನಂದ್ರೆ ಈ ರೀತಿ ಬಿಸಿಲಿಗೆಲ್ಲ ಬಿಡಬಾರ್ದು, ಇಲ್ಲಿ ಒಂದು ಮಂಟಪ ತರ ಕಟ್ಟಬೇಕು.
<laughs>
ಪಾಪ ಅವರು ವರ್ಷಕ್ಕೆ ವರ್ಷ ವರ್ಷ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಓಯ್, ತಿರುಗಿ ಬೇರೆ ನೋಡುತ್ತೆ.
ಏನ್ ಮಾಡೋದಕ್ಕಾಗತ್ತೆ, ಇಂಥ ಕಡೆ ಎಲ್ಲ ಆದಾಯ ತುಂಬಾ ಕಡಿಮೆ ಇರುತ್ತೆ.
ಅಯ್ಯೋ, ಎಲ್ಲ ಹೆಂಗೆ ತಿಂತ ಕೂತವೆ. ಈ ಕಡೆ ನಿಂತ್ಕೊಳ್ಳಿ, ನಾನು ಹಂಗೆ ಕರ್ಪೂರ ಹಚ್ಚಿ ತಿಂತೀವಿ. ಪಟ್ನ
ವರ್ಷಕ್ಕೆ ಒಂದ್ ಎರಡ್ ಮೂರ್ ಸಲ ಮಾತ್ರನೇ ಜನ ಸೇರೋದು. ಯುಗಾದಿ ಹಬ್ಬ, ಗೌರಿ ಹಬ್ಬ, ಈ ರೀತಿ ಶಿವರಾತ್ರಿ ಹಬ್ಬ, ದೀಪಾವಳಿ ಹಬ್ಬ ಇಂಥ ಸಮಯದಲ್ಲಿ ಮಾತ್ರ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಹೋಗ್ತಾರೆ. ಇನ್ನು ಕೆಲವರು ಮೂರ್ನಾಲ್ಕು ವರ್ಷ, ಐದು ವರ್ಷಕ್ಕೆ ಒಂದ್ಸಲ ಹೋಗ್ತಾರೆ.
ಗಾಳಿ ನಿಲ್ಲಲ್ಲ.
ಯಾಕಂದ್ರೆ ತುಂಬಾ ದೂರ ಇರುತ್ತೆ, ಹೋಗೋದಿಕ್ಕಾಗಲ್ಲ ಅಂತ ಹೇಳಿ ಈ ತರ ಎಲ್ಲ ಮಾಡ್ತಾ ಇರ್ತಾರೆ.
ತೆಂಗಿ ಹೆಚ್ಚು ಅಡ್ಡಾಕು.
ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಜನ ಸೇರಿದಾಗ್ಲೇನೆ ಒಂದಷ್ಟು ತೆರಿಗೆ ಹಣ ಅಂತ ಕಲೆಕ್ಟ್ ಮಾಡ್ಕೊಂಡು ಅದ್ರಲ್ಲಿ ಅವರು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ತಾ ಬರ್ತಾರೆ. ಮುಂಚೆಗೆ ಹೋಲಿಸ್ಕೊಂಡ್ರೆ ಇವಾಗ ಎಷ್ಟೋ ಪರವಾಗಿಲ್ಲ ಅನ್ಬೋದು. ಒಂದ್ ಸಣ್ಣ ಗುಡಿ ಇರ್ತಾ ಇತ್ತು.
ಈಗ ಸ್ವಲ್ಪ ದೊಡ್ಡದಾಗಿ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ, ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ನಾವೀಗ ಇಲ್ಲಿಂದ ಜಂಪತ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಕಿತ್ನಳ್ಳಿ ಹತ್ರ ಇರುವಂತ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಗೆ ಎಷ್ಟೋ ವರ್ಷದ ತನಕ ಇಲ್ಲಿರುವಂತ ಆನೆಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಗೊತ್ತೇ ಇರ್ಲಿಲ್ಲ. ಎಲ್ರಿಗೂ ಅಷ್ಟೇನೆ ಮನೆ ದೇವರು, ಕುಲ ದೇವರು ಮತ್ತೆ ಕುಲ ದೇವತೆ ಅಂತ ಮೂರು ದೇವರು ಇದ್ದೇ ಇರ್ತಾರೆ. ಅದನ್ನ ನಾವು ತಿಳ್ಕೊಂಡು ಪೂಜೆ ಮಾಡ್ಬೇಕು. ನಮ್ಮ ಮನೆ ದೇವರು ಬೀರೇಶ್ವರ ಸ್ವಾಮಿ ನಮ್ಗೆ ಅಲ್ಲೇ ನಮ್ಮನೆ ಹತ್ರನೇ ಅಂದ್ರೆ ಚಿಕ್ಕಪೇಟೆಯಲ್ಲಿರುವಂತ ರಾಣಾ ಸಿಂಗ್ ಪೇಟೆನಲ್ಲೇ ಇದೆ ಬೀರೇಶ್ವರ ಸ್ವಾಮಿ ದೇವಸ್ಥಾನ. ನಾವು ಪ್ರತಿ ವರ್ಷ ಅಲ್ಲೇ ಪೂಜೆ ಮಾಡಿಸ್ಕೊಳ್ತಾ
ಏನು ಅಷ್ಟು ಸೈಟ್ ಮಾಡಂಗವ್ರೆ.
ಹ್ಞೂ
ಇದ್ದಿದ್ದು. ಆ, ಏನೇ ಒಂದ್ ಮನೇಲಿ ಶುಭ ಕಾರ್ಯ ಆಗ್ಬೇಕು ಅಂತಿದ್ರು ಮೊದ್ಲೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡ್ ಬರ್ತಾ ಇದ್ವಿ.
ಹ್ಞೂ ಅಂತೆ ನೋಡಿ,
ಆ ಯಾವುದೇ ಕೆಲಸ ಕಾರ್ಯನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು. ಅಲ್ಲೇ ಮದುವೆ ಆಗಿ ಒಂದ್ ಹತ್ತು ವರ್ಷದ ತನಕ ಆ ಕುಲದೇವತೆ ಕುಲದೇವರು ಯಾವುದು ಅನ್ನೋದೇ ನಮಗ್ ಗೊತ್ತಿರ್ಲಿಲ್ಲ.
ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿಬಿಟ್ಟವ್ರಲ್ಲ. ಇನ್ನೇನು ಇನ್ನು ನೆಕ್ಸ್ಟ್ ಬರೋಷ್ಟೊತ್ತಿಗೆ ಇಲ್ಲೊಂದೆರಡು ಮನೆಗಳು ಆಗ್ಬಿಡುತ್ತೋ ಏನೋ ಅಲ್ವಾ? ಚೆನ್ನಾಗಿ ಮಾಡವ್ರೆ. ಹೆಸ್ರೇ ಹಾಕಿಲ್ವಲ್ಲ?
ಕಿತ್ತೋಗ್ಬಿಡುತ್ತಲ್ಲ ಆಮೇಲೆ.
ಎಲ್ಲ ಹಾಕವ್ರೆ?
ಹಾಂ, ಇತ್ತು ಅದು ತಿಂದೋಗೈತಲ್ಲ ಮತ್ತೆ ಪೇಪರಲ್ಲಿ ಪೇಪರಲ್ಲಿ ಲೈಟಲ್ಲಿ ಹಾಕಿದ್ರಲ್ಲ.
ಹಾಕಿಲ್ಲ ಅಲ್ಲ? ಹೌದಾ?
ದೇವ್ರ ದಯೆಯಿಂದ ಹಿರಿಯರನ್ನೆಲ್ಲ ಸ್ವಲ್ಪ ವಿಚಾರಿಸ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಈಗ ಪ್ರತಿ ವರ್ಷ ತಪ್ಪದೇ ಬಂದು ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇದು ನಮ್ಮ ಕುಲದೇವರು ಗೌಡ್ರಳ್ಳಿಯಲ್ಲಿರುವಂಥ ಆನೆಲಿಂಗೇಶ್ವರ ಸ್ವಾಮಿ. ಇನ್ನು ಕುಲದೇವತೆ ಕಿತ್ನಳ್ಳಿಯಲ್ಲಿರುವಂಥ ಲಕ್ಷ್ಮೀದೇವಿ ದೇವಸ್ಥಾನ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಮಡ್ಲಕ್ಕಿ ಎಲ್ಲ ಕೊಡಬೇಕು. ಹೋದ ವರ್ಷ ಬಂದಾಗ ಅಮ್ಮನವ್ರ ಹತ್ರ ಒಂದು ಬೇಡಿಕೆನ ಇಟ್ಟಿದ್ದೆ. ಈ ವರ್ಷ ಆ ಕೆಲಸ ನಡೀತಾ ಇದೆ. ತುಂಬಾನೇ ಖುಷಿ ಆಯ್ತು. ಹಾಗಾಗಿ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡಬೇಕು. ಅದಕ್ಕೆ ಅಂತ ಸೀರೆ ಎಲ್ಲ ತಗೊಂಡು ಪೂರ್ತಿ ಮಡ್ಲಕ್ಕಿಗೆ ಏನೇನೆಲ್ಲ ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡು ತಗೊಂಡು ಬಂದಿದ್ದೀನಿ. ಅಲ್ಲೇ ಕೂತ್ಕೊಂಡು ಎಲ್ಲನೂ ತಟ್ಟೆಲಿ ಜೋಡಿಸ್ಕೊಂಡು ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ನಾನು ಏನು ಬೇಡ್ಕೊಂಡಿದ್ದೆ ಅದು ಈಡೇರಿದೆ. ಅಮ್ಮನವ್ರಿಗೆ ಆ ವಿಷಯನ ತಿಳಿಸಿ ಬರಬೇಕು. ಯಾವಾಗಲೂ ಅಷ್ಟೇನೆ ನಮ್ಮ ಮನೆ ದೇವರು ಕುಲದೇವರೇ ನಮ್ಮನ್ನ ಕಾಪಾಡುವಂಥದ್ದು. ಹಾಗಾಗಿ ವರ್ಷಕ್ಕೆ ಒಂದು ಸಲ ಆದರೂ ಹೋಗಿ ದರ್ಶನ ಮಾಡಲೇಬೇಕು. ನಾವು ಎಂಥದೇ ಪರಿಸ್ಥಿತಿಯಲ್ಲಿರಲಿ, ಎಷ್ಟೇ ನಮಗೆ ಟೈಮ್ ಇಲ್ಲ, ನಾವು ಬ್ಯುಸಿ ಇದ್ದೀವಿ ಅಂತ ಅಂದರೂ ಕೂಡ ಮನೆ ದೇವರು ಕುಲದೇವರ ದರ್ಶನ ಮಾಡೋದು, ಪೂಜೆ ಮಾಡ್ಕೊಳ್ಳೋದು, ನೆನೆಸ್ಕೊಳ್ಳೋದು ಅದನ್ನ ಮಾತ್ರ ಮರಿಬಾರ್ದು. ಈಗ ನಾವಿಲ್ಲಿ ಹೋಗ್ತಾ ಇದೀವಿ ನೋಡಿ, ರೋಡೆಲ್ಲ ಹೇಗಿದೆ ಅಂತ. ಹಳ್ಳಿ ಒಳಗಡೆ ಇರೋದು ದೇವಸ್ಥಾನ. ಆಗೆಲ್ಲ ಒಂದು ಚಿಕ್ಕದಾಗಿರುವಂಥ ಹೆಂಚಿನ ಮನೆ ತರ ಇತ್ತು, ಚಿಕ್ಕ ಗುಡಿ ಇತ್ತು. ನೋಡಿ, ಇದೇ ನಮ್ಮ ಕುಲದೇವತೆ ದೇವಸ್ಥಾನ, ಜಂಪತ ಲಕ್ಷ್ಮಿ ದೇವಸ್ಥಾನ. ಮೊದಲು ಈ ತರ ಇರಲಿಲ್ಲ, ಒಂದು ಚಿಕ್ಕ ಹೆಂಚಿನ ಮನೆ, ಚಿಕ್ಕ ಗುಡಿ ತರ ಇತ್ತು. ಈಗ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಹಾಗೆ ಮೂರ್ತಿ ಕೂಡ ಇರಲಿಲ್ಲ, ಕಲ್ಲಿನ ಬಿಂದಿಗೆ ಕಳಸ ಏನಿರುತ್ತೆ ಅದನ್ನ ಮಾತ್ರನೇ ಪೂಜೆ ಮಾಡ್ತಾ ಇದ್ರು. ಈಗ ಮೂರ್ತಿಯನ್ನ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಿ ನೋಡೋದಕ್ಕಂತೂ ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ತರ ನಾನು ಸೀರೆನ ತಗೊಂಡಿದ್ದೀನಿ. ಈ ಸೀರೆಗಳು ತುಂಬಾ ಚೆನ್ನಾಗಿದೆ, ಚಿಕ್ಕಪೇಟೆನಲ್ಲೇ ತಗೊಂಡಿದ್ದು. ಆರ್ನೂರು ರೂಪಾಯಿಗೆ ಇಷ್ಟು ಒಳ್ಳೆ ಸೀರೆ. ಖಂಡಿತವಾಗ್ಲೂ ಈ ಸೀರೆ ನೋಡಿದ್ರೆ ಈ ರೇಟ್ನ ಯಾರು ಕೂಡ ನಂಬೋದಿಲ್ಲ.
ನನಗೂ ರೇಟ್ ಕೇಳಿ ತುಂಬಾನೇ ಶಾಕ್ ಆಯಿತು. ಹಾಗಾಗಿ ರೇಟ್ ತುಂಬ ರೀಸನಬಲ್ ಆಗಿದೆ ಅಂತ ಹೇಳಿ ಮೂರು ಸೀರೆ ಒಟ್ಟಿಗೆ ತಗೊಂಡೆ. ಇದು ಮೂರು ಸೀರೆ ಕೂಡ ದೇವರಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಅಂತಾನೆ ತಗೊಂಡಿದ್ದು. ಈಗ ಮೊದಲು ನಮ್ಮ ಕುಲದೇವತೆಗೆ ಕೊಡ್ತಾ ಇದ್ದೀನಿ. ಸೀರೆಗಳಂತೂ ತುಂಬ ಚೆನ್ನಾಗಿದೆ. ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ತಿಳ್ಕೊಳ್ಳೋ ಅಂತ ಆಸಕ್ತಿ ಇದ್ರೆ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಸೀರೆನ ಶಾಪಿಂಗ್ ಮಾಡಿದ್ದೀನಿ. ಅದೆಲ್ಲ ಸೀರೆಗಳು ಮತ್ತೆ ರೇಟ್ಗಳನ್ನ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ಈಗ ನೋಡಿ, ಮಾತಾಡ್ತಾ ನಮ್ಮ ದೇವಸ್ಥಾನಕ್ಕೆ ಬಂದೇ ಬಿಟ್ವಿ. ಈ ರೀತಿ ನಾನು ಮಡ್ಲಕ್ಕಿ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ತಗೋಬೇಕು. ಅಕ್ಕಿ ನಿಮ್ಮಿಷ್ಟ, ಒಂದು ಕೆ ಜಿ, ಎರಡು ಕೆ ಜಿ ಈ ಥರ ನಿಮ್ಮ ಶಕ್ತ್ಯಾನುಸಾರ ತಗೋಬಹುದು. ಅರ್ಧ ಕೆ ಜಿ ಅಕ್ಕಿ ಕೂಡ ತಗೋಬಹುದು. ಆದರೆ ಯಾವಾಗಲೂ ಅಷ್ಟೇ, ನೀವು ಊಟ ಮಾಡುವಂಥ ಅಕ್ಕಿನೇ ತಗೊಳ್ಳಿ. ದೇವಸ್ಥಾನಕ್ಕೆ ಕೊಡೋದಲ್ವಾ ಅಂತ ಹೇಗಂದರೆ ಹಾಗೆ ಕೊಡಬೇಡಿ. ಕೊಡೋದೇನೇ ಇದ್ದರೂ ಒಂದು ಚಿಕ್ಕ ವಸ್ತು ಕೊಟ್ಟರು ಚೆನ್ನಾಗಿರೋದೇ ಕೊಡಬೇಕು. ಹಾಗೆಯೇ ನಾವು ದೇವಿಗೆ ಮಡ್ಲಕ್ಕಿ ಕೊಡ್ತೀವಿ ಅಂದರೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಅರಿಶಿಣ, ಕುಂಕುಮ ಮತ್ತು ಗೌರಿ ಸಾಮಾನುಗಳು, ಸೀರೆ, ಬ್ಲೌಸು, ಎಲೆ, ಅಡಿಕೆ, ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲ, ಬಳೆ, ಹೂವು ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಸೀರೆಲಿ ಬ್ಲೌಸ್ ಕಟ್ ಮಾಡಿಲ್ಲ, ಹಾಗಾಗಿ ಸಪ್ರೇಟಾಗಿ ಒಂದು ಬ್ಲೌಸ್ ಪೀಸ್ ಕೂಡ ನಾನಲ್ಲೇ ಇಟ್ಟಿದ್ದೀನಿ. ಕೊಬ್ಬರಿ ಬೆಲ್ಲ ಇಡುವಾಗ ಕೊಬ್ಬರಿ ಬಟ್ಲನ್ನ ಖಾಲಿ ಇಡಬಾರ್ದು. ಅದ್ರೊಳಗಡೆ ಡ್ರೈ ಫ್ರೂಟ್ಸ್ ಆಗಿರಲಿ ಅಥವಾ ಹುರ್ಗಡ್ಲೆ ಏನಾದ್ರೂ ತುಂಬಿಸಿನೇ ಕೊಡಬೇಕು. ಖಾಲಿ ಬಟ್ಲುಗಳನ್ನ ಹಾಗೆ ಇಡಬಾರ್ದು. ಅದ್ರ ಜೊತೆಗೆ ಎರಡು ಅರಿಶಿನ ಕೊಂಬಿಟ್ಟಿದ್ದೀನಿ. ನಾವು ಅಂದ್ಕೊಂಡಿರೋಂಥ ಯಾವುದೇ ಕೆಲಸ ಆದ್ರೂ ಸುಸೂತ್ರವಾಗಿ ಚೆನ್ನಾಗಿ ಬೇಗ ಬೇಗ ಆಗಬೇಕು ಅಂದರೆ ದೇವಿಗೆ ಮಡ್ಲಕ್ಕಿ ಜೊತೆಗೆ ಅರಿಶಿನ ಕೊಂಬು ಕೊಡಬೇಕು. ಎರಡು, ಐದು, ಒಂಬತ್ತು ಈ ರೀತಿ ಅರಿಶಿನ ಕೊಂಬನ್ನು ಕೊಡಬೇಕು. ನಾನು ಎರಡು ಅರಿಶಿನ ಕೊಂಬಿಟ್ಟಿದ್ದೀನಿ. ಮತ್ತೆ ಎಲ್ಲ ಕೂಡ ಹೊಸದೇ ತಗೋಬೇಕು. ಅರಿಶಿನ ಕುಂಕುಮ ಕೊಟ್ಟರು ಕೂಡ ಸ್ವಲ್ಪ ಚೆನ್ನಾಗಿರೋದು ಒಳ್ಳೆ ಕ್ವಾಲಿಟಿದೇ ಕೊಡಿ. ಕಡಿಮೆ ಬೆಲೆದೆಲ್ಲ ಕೊಡೋಕೆ ಹೋಗ್ಬೇಡಿ. ಅದೆಲ್ಲ ಲೋಕಲ್ ಇರುತ್ತೆ, ಅದೆಲ್ಲ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಎಲ್ಲನೂ ಕೂಡ ತಟ್ಟೆಲಿ ಜೋಡಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ತುಂಬಾನೇ ರಶ್ ಇದ್ದಾರೆ. ಈ ಒಂದು ಬ್ಯಾಚ್ ಜನ ದರ್ಶನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಖಾಲಿ ಆದ್ರೆ ನೆಕ್ಸ್ಟ್ ಅಲ್ಲಿ ನಾನು ಹೋಗಿ ಕೊಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ಸುಮಾರು ಐದು ವರ್ಷದಿಂದ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇತ್ತು. ಈಗ ಹೋದ ವರ್ಷದಿಂದ ಕೆಲಸ ಕಂಪ್ಲೀಟ್ ಆಗಿ ನಾವು ದೇವಿನ ಕಣ್ತುಂಬ ನೋಡಬಹುದು. ಮೊದಲೆಲ್ಲ ಇಲ್ಲಿ ಮೂರ್ತಿ ಪೂಜೆ ಇರಲಿಲ್ಲ, ಅಂದ್ರೆ ಆ ದೇವಿಯ ವಿಗ್ರಹ ಇರಲಿಲ್ಲ. ಕಲ್ಲಿನ ಕಳಸ ಇರ್ತಾ ಇತ್ತು, ಕಲ್ಲಿನ ಬಿಂದಿಗೆ ಇರ್ತಾ ಇತ್ತು. ಅದಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡೋರು. ಈಗ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ತುಂಬಾ ದೂರದ ಊರಿಂದೆಲ್ಲ ಬಂದಿರ್ತಾರೆ ಅಂತ ಹೇಳಿ ಇಲ್ಲಿ ಪ್ರಸಾದನೂ ಕೂಡ ಕೊಡ್ತಾರೆ. ಆ ಪಲಾವ್ ಮತ್ತೆ ಮೊಸರನ್ನ ಮಾಡಿದ್ರು. ತುಂಬಾ ಬಿಸಿಲಿದೆಯಲ್ವಾ, ನಾನು ಸ್ವಲ್ಪ ಮೊಸರನ್ನನೇ ತಗೊಂಡು ತಿಂದ್ಬಿಟ್ಟು ಹೋದೆ. ಬಂದವ್ರಿಗೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ದೇವಿ ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಮನ್ಸಿಗೇನೋ ಒಂದ್ ರೀತಿ ಸಮಾಧಾನ. ಹೋದ್ ವರ್ಷ ಅಂದ್ಕೊಂಡಿದ್ ಕೆಲ್ಸ ಈ ವರ್ಷ ಕೈಗೂಡಿತ್ತು. ಆ ಖುಷಿನ ಅಮ್ಮನವ್ರ ಹತ್ರ ಹೇಳಿ, ಇದೇ ರೀತಿ ನಮ್ಮ ಪ್ರತಿ ಕೆಲಸದಲ್ಲೂ ನಮ್ ಜೊತೆ ಇರಮ್ಮ ಅಂತ ಕೇಳ್ಕೊಳ್ತಾ ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು? ನನ್ ಜೊತೆ ನೀವು ಕೂಡ ನಮ್ಮ ಮನೆ ದೇವ್ರು ಕುಲದೇವ್ರ ದರ್ಶನ ಎಲ್ಲ ಮಾಡಿದ್ರಿ. ನೀವು ಅಷ್ಟೇನೆ ಪ್ರತಿ ವರ್ಷ ಏನೇ ಇದ್ರೂನು ಮಿಸ್ ಮಾಡದೆ ಮನೆ ದೇವ್ರು ಕುಲದೇವ್ರ ದರ್ಶನ ಮಾಡ್ಲೇಬೇಕು. ನಮ್ಮನ್ನ ಕಾಪಾಡೋದು, ನಮ್ಮ ವಂಶನ ವೃದ್ಧಿ ಮಾಡೋದು, ಬೆಳೆಸೋದು, ಏಳಿಗೆಯನ್ನ ಕೊಡೋದು ನಮ್ಮ ಮನೆ ದೇವ್ರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?